ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ವ್ಯವಹಾರ ಅಧ್ಯಯನ ಅಂದರೆ ಬಿಸಿನೆಸ್ ಸ್ಟಡೀಸ್ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಉತ್ತರಗಳನ್ನು ನೋಡೋಣ. ಒಂದರ ಉತ್ತರಗಳನ್ನು ಈಗಾಗಲೇ ಮಾಡಿದ್ದು, ಈಗ ಪತ್ರಿಕೆ ಎರಡರ ಉತ್ತರಗಳನ್ನು ನೋಡೋಣ. ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮ ಎರಡು ವಿದ್ಯಾರ್ಥಿಗಳು ನೋಡ್ತಕ್ಕದ್ದು. ಕೆಳಗೆ ನೀಡಲಾದ ಆಯ್ಕೆಗಳಿಂದ ಸರಿಯಾದ ಪರ್ಯಾಯವನ್ನು ಆಯ್ಕೆ ಮಾಡಿ ಬರೆಯಿರಿ. ನೋಡಿ, ಈ ಕೆಳಗಿನ ಯಾವುದು ನಿರ್ವಹಣೆಯ ಸಂಘಟನಾತ್ಮಕ ಉದ್ದೇಶವಾಗಿದೆ? ನೋಡಿ, ಆನ್ಸರ್ ಬಿ, ಉದ್ಯೋಗಾವಕಾಶಗಳು. ಇನ್ನು ಎರಡನೇದು ನೋಡಿ, ನಿರ್ವಹಣೆಯ ತತ್ವಗಳನ್ನು ಹೇಗೆ ರಚಿಸಲಾಗಿದೆ? ನಿರ್ವಹಣೆ ತತ್ವಗಳನ್ನು ವ್ಯವಸ್ಥಾಪಕರ ಅನುಭವಗಳಿಂದ ರಚಿಸಲಾಗಿದೆ. ಇನ್ನು ಮೂರನೇದು ನೋಡಿ, ಡ್ಯಾಶ್ ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕೆಂಬುದು ಪೂರ್ವಭಾವಿಯಾಗಿ ನಿರ್ಧರಿಸುವುದಾಗಿದೆ. ಯೋಜಿಸುವಿಕೆಯು ಯೋಜಿಸುವಿಕೆಯು ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕೆಂಬುದು ಪೂರ್ವಭಾವಿಯಾಗಿ ನಿರ್ಧರಿಸುವಾಗಿದೆ. ಅಂದರೆ ಯಾವುದಕ್ಕಾದ್ರೂ ಮೊದಲು ನಾವು ಪ್ಲ್ಯಾನಿಂಗ್ ಮಾಡ್ಕೋಬೇಕಲ್ಲ ಅದು. ಇನ್ನು ಜನರು ಕೆಲಸ ಮತ್ತು ಸಂಪನ್ಮೂಲಗಳ ನಡುವಿನ ಸಂಬಂಧಗಳನ್ನು ಈ ಕೆಳಗಿನ ಯಾವ ರಚನೆಯು ನಿಗದಿಪಡಿಸುತ್ತದೆ? ನಾಲ್ಕನೇ ನೋಡಿ, ಸಂಘಟನೆಯ ರಚನೆ. ಟೂತ್ಪೇಸ್ಟ್ ಡ್ಯಾಶ್ ಉತ್ಪನ್ನಕ್ಕೆ ಉದಾಹರಣೆಯಾಗಿದೆ. ಟೂತ್ಪೇಸ್ಟ್ ಎಂಥ ಉತ್ಪನ್ನಕ್ಕೆ ಉದಾಹರಣೆಯಾಗಿದೆ? ದೀರ್ಘ ಬಾಳಿಕೆಯ ಉತ್ಪನ್ನಕ್ಕೆ ಉದಾಹರಣೆಯಾಗಿದೆ. ಇನ್ನು ಈ ಕೆಳಗಿನ ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಎಂದು ಡ್ಯಾಶ್ರನ್ನು ಕರೆಯಲಾಗುತ್ತದೆ. ಯಾರನ್ನ? F W Taylor. ಇನ್ನು ಏಳನೇದು ನೋಡಿ, ಡ್ಯಾಶ್ ನಿರೀಕ್ಷಿತ ಫಲಿತಾಂಶಗಳನ್ನು ಅಂಕಿ ಅಂಶಗಳ ರೂಪದಲ್ಲಿ ವ್ಯಕ್ತಪಡಿಸಿದ ಹೇಳಿಕೆಯಾಗಿದೆ. ಯಾವುದು? ಮುಂಗಡ ಪತ್ರ. ಡ್ಯಾಶ್ ನೌಕರರಿಗೆ ವೇತನ ಸಂಬಳಕ್ಕಿಂತ ಹೆಚ್ಚುವರಿಯಾಗಿ ನೀಡಲಾಗುವ ಉತ್ತೇಜಕವಾಗಿದೆ. ಯಾವುದು? ಬೋನಸ್. ಡ್ಯಾಶ್ ಹೂಡಿಕೆಯ ನಿರ್ಣಯವನ್ನು ಬಂಡವಾಳ ಮುಂಗಡ ಪತ್ರ ನಿರ್ಣಯ ಎಂದು ಕರೆಯುತ್ತಾರೆ. ಒಂಬತ್ತನೇದು ಯಾವುದು? ದೀರ್ಘಾವಧಿ. ದೀರ್ಘಾವಧಿ ಹೂಡಿಕೆ ನಿರ್ಣಯವನ್ನು ಬಂಡವಾಳ ಮುಂಗಡ ಪತ್ರ ನಿರ್ಣಯ ಎಂದು ಕರೆಯಲಾಗುತ್ತದೆ. ಡ್ಯಾಶ್ ಉತ್ಪನ್ನದ ಅತಿ ನಿಕಟ ರಕ್ಷಕವಾಗಿದೆ. ಯಾವುದು? ಪ್ರಾಥಮಿಕ ಸಂವೇಷ್ಟಿ. ಇನ್ನು ಹೊಂದಿಸಿ ಬರೆಯಿರಿ. ಕುಟುಂಬ ಸಂಯೋಜನೆ. ನೋಡಿ, ಕುಟುಂಬ ಸಂಯೋಜನೆ ಅನ್ನೋದು ಸಾಮಾಜಿಕ ಪರಿಸರ. ಅಧಿಕಾರ, ಅಧಿಕಾರ ಅನ್ನೋದು ಪ್ರತಿಯೋಜನೆಯ ಪ್ರತಿನಿಯೋಜನೆಯ ಮೂಲಾಂಶ. ಕಾರ್ಯ ಆವರ್ತನ ಕಾರ್ಯನಿರತ ತರಬೇತಿ ವಿಧಾನ. ನಿಯಂತ್ರಿಸುವಿಕೆಯ ಮಿತಿ ವೆಚ್ಚದಾಯಕ ಕಾರ್ಯ. ಪ್ರಚಾರ, ಪ್ರಚಾರ ಅನ್ನೋದು ಸಾರ್ವಜನಿಕ ಸಂಬಂಧಗಳ ಪಾತ್ರ.
ಈಗ ನೋಡಿ, ದಕ್ಷತೆ ಅಂದ್ರೆ ಏನು? ದಕ್ಷತೆ ಎಂದರೆ ಕನಿಷ್ಠ ಸಂಪನ್ಮೂಲಗಳನ್ನು ಬಳಸಿ ಗರಿಷ್ಠ ಉತ್ಪಾದನೆ ಅಥವಾ ಫಲಿತಾಂಶವನ್ನು ಪಡೆಯುವುದು. ಇನ್ನು ಹೇಳ್ತೀನಿ ನೋಡಿ, ದಕ್ಷತೆ ಎಂದರೆ ಕನಿಷ್ಠ ಸಂಪನ್ಮೂಲಗಳನ್ನು ಬಳಸಿ ಗರಿಷ್ಠ ಉತ್ಪಾದನೆ ಅಥವಾ ಫಲಿತಾಂಶವನ್ನು ಪಡೆಯುವುದು. ಉದ್ಯೋಗಿಗಳ ಆಯ್ಕೆಯಲ್ಲಿ ಬಳಸಲಾಗುವ ಯಾವುದಾದರೊಂದು ಪರೀಕ್ಷೆಯನ್ನು ಹೆಸರಿಸಿ. ಬುದ್ಧಿಶಕ್ತಿ ಪರೀಕ್ಷೆ. ಯಾವ ಪರೀಕ್ಷೆ? ಬುದ್ಧಿಶಕ್ತಿ ಪರೀಕ್ಷೆ. ನಿರ್ದೇಶನದ ಒಂದು ಮೂಲಾಂಶವನ್ನು ಹೆಸರಿಸಿ. ಮೇಲ್ವಿಚಾರಣೆ. ಮೇಲ್ವಿಚಾರಣೆ. ತೇಜಸ್ ಕಂಪನಿಯ ಮುಖ್ಯ ಹಣಕಾಸು ಅಧಿಕಾರಿ ಬಂಡವಾಳ ಸಂಗ್ರಹಿಸಲು ಸಾರ್ವಜನಿಕರಿಗೆ ಸಾಮಾನ್ಯ ಷೇರುಗಳನ್ನು ನೀಡಲು ನಿರ್ಧರಿಸುತ್ತಾನೆ. ಮುಖ್ಯ ಹಣಕಾಸು ಅಧಿಕಾರಿ ತೆಗೆದುಕೊಂಡ ನಿರ್ಣಯವನ್ನು ಹೆಸರಿಸಿ. ಹಣಕಾಸು ನಿರ್ಧಾರ. ಹಣಕಾಸು ಅಧಿಕಾರಿ ತೆಗೆದುಕೊಂಡಂತಹ ಇದಕ್ಕೇನಂತೀವಿ? ಹಣಕಾಸು ನಿರ್ಧಾರ. ಬಳಕೆದಾರ ರಕ್ಷಣಾ ಕಾಯ್ದೆ ಅಡಿ ಇರುವ ಯಾವುದಾದರೊಂದು ಪರಿಹಾರ ಸಂಸ್ಥೆಯನ್ನು ಹೆಸರಿಸಿ. ಸಾಮಾನ್ಯವಾಗಿ ಯಾವ ಇದಕ್ಕೆ ಹೋಗ್ತೀವಿ ನಾವೆಲ್ಲ? ಜಿಲ್ಲಾ ಆಯೋಗ. ಜಿಲ್ಲಾ ಆಯೋಗ. ಇನ್ನು ಇಂಗ್ಲೀಷ್ ಮೀಡಿಯಂ ಸ್ವಲ್ಪ ನೋಡ್ಕೊಂಬರೋಣ. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ನೋಡಿ, which of the following is an organisational objective of management? Employment opportunities. How are principle of management formed? By experience of manager. Dash is deciding in advance what to do and how to do. That is planning. Which of the following structures specifies the relationship between people, work and resource? Organizational structure. Toothpaste is an example for dash product. Durable product. Fill in the blank by choosing the correct answer given in the dash is called father of scientific management. ಯಾರು? Henri Fayol. Henri Fayol ಅಲ್ಲಲ್ಲ, F W Taylor is called father of scientific management. F W Taylor. Dash is a statement of expected result expressed in numerical terms. ಯಾವುದು? Budget. Eight. Dash is an incentive offered over and above the wages salary to the employees. ಎಲ್ಲರಿಗೂ ಗೊತ್ತಾಗ್ತದೆ ಈಸಿಯಾಗಿದ್ದು bonus. Dash investment decision is also called a capital budgeting decision. Capital budgeting decision ಅದಕ್ಕೇನಂತೀವಿ ನಾವು? Long term decision.
Dash is the product's immediate container, primary package. ಇನ್ನು ಮ್ಯಾಚ್ the following ನೋಡಿ. Composition of family, composition of family, social environment, authority, elements of delegation, job rotation, on the job training, limitation of controlling, limitation of controlling, costly affair, publicity, role of public relation. ಈಗ ಈ answer the following question in one word ಅವನ್ನು ಕನ್ನಡದಲ್ಲಿ ಹೇಳಿದ್ದೀನಿ, ಅದೇ ರೀತಿ ಇಂಗ್ಲೀಷ್ನಲ್ಲೂ ಕೂಡ ನೀವು ನೋಡ್ಕೋಬಹುದು. ಈಗ ಮತ್ತೆ ಕನ್ನಡ ಒಂದು ವರ್ಷನ್ಗೆ ಹೋಗೋಣ. ಇಲ್ಲಿ ನೋಡಿ, ಭಾಗ ಬಿ ಯಲ್ಲಿ ಈ ಕೆಳಗಿನ ಯಾವುದಾದರೂ ಆರು ಪ್ರಶ್ನೆಗಳಿಗೆ ಅವಶ್ಯವಿದ್ದರೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ, ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳಂದಿದ್ದಾರೆ. ಸುಮಾರು ಹತ್ತು ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೇವಲ ಆರು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರೀಬೇಕು. ಈಗಾಗಲೂ ಈಗಾಗಲೇ ಬ್ಲೂ ಪ್ರಿಂಟ್ ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎಷ್ಟು ಚಾಪ್ಟರ್ಗಳನ್ನು ಓದಿದರೆ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸಬಹುದು ಅಂತ ಹೇಳಿದ್ದೀನಿ. ನಮ್ಮ ಒಂದು ಚಾನೆಲ್ನ ಪ್ಲೇ ಲಿಸ್ಟಲ್ಲಿ ನೀವು ನೋಡಿದರೆ ಆ ವಿಡಿಯೋ ಸಿಗುತ್ತೆ, ಅದು ನೋಡಿ ಆ ಪ್ರಕಾರವಾಗಿ ನೀವು ತಯಾರಾಗಬಹುದು. ಇಲ್ಲಿ ನೀವು ಕೇಳುವಂಥ ಪ್ರಶ್ನೆಗಳನ್ನು ಕೂಡ ನೋಡಬಹುದು. ಇನ್ನು ಈ ಕೆಳಗಿನ ಯಾವುದಾದರೂ ಆರು ಪ್ರಶ್ನೆಗಳಿಗೆ ಅವಶ್ಯವಿದ್ದರೆ ಹತ್ತರಿಂದ ಹನ್ನೆರಡು ವಾಕ್ಯಗಳಲ್ಲಿ ಉತ್ತರಿಸಿ, ಪ್ರತಿ ಪ್ರಶ್ನೆಗೆ ನಾಲ್ಕು ಅಂಕಗಳು. ಇಲ್ಲಿ ನೋಡಿ, ನಿಮಗೆ ಸಾಕಷ್ಟು ಒಂದು ಚಾಯ್ಸ್ ಇದೆ. ಇಲ್ಲಿ ಕೂಡ ಆರು ಪ್ರಶ್ನೆಗಳಿಗೆ ಮಾತ್ರ ನೀವು ಉತ್ತರಿಸಬೇಕಾಗ್ತದೆ. ಸುಮಾರು ಹತ್ತು ಪ್ರಶ್ನೆಗಳು ಇಲ್ಲಿ ಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನು ಕೂಡ ನೀವು ನೋಡಬಹುದು. ಭಾಗ ಡಿಯಲ್ಲಿ ನೋಡಿ, ಈ ಕೆಳಗಿನ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವಾಕ್ಯಗಳಲ್ಲಿ ಉತ್ತರಿಸಿ, ಪ್ರತಿ ಪ್ರಶ್ನೆಗೆ ಎಂಟು ಅಂಕಗಳು. ನೋಡಿ, ಯಾವುದಾದ್ರೂ ಮೂರು ಪ್ರಶ್ನೆಗಳಿಗೆ ಅಂತಂದಿದ್ದಾರೆ. ನೋಡಿ, ಈ ಪ್ರಶ್ನೆಗಳ ಒಂದು ಉತ್ತರಗಳನ್ನು, ನೋಟ್ಸನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತೀನಿ, ಅದನ್ನು ನೋಡ್ಬೋದು. ಈಗ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಕೂಡ ಏನೇನು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ನೋಡ್ಕೋಬೋದು. ನೋಡಿ, ಒನ್ ವರ್ಡ್ನಲ್ಲಿ ಏನು ಕೇಳಿದ್ದಾರೆ, ಮತ್ತು ಪಾರ್ಟ್ ಬಿಯಲ್ಲಿ ಇಲ್ಲಿ ಕೂಡ ಎನಿ ಸಿಕ್ಸ್, ಅದೇ ಇಂಗ್ಲೀಷ್ ವರ್ಷನ್, ಕನ್ನಡದಲ್ಲಿ ಇರುವಂಥದ್ದೇ ಇಂಗ್ಲೀಷ್ ವರ್ಷನ್ ಇದು. ಇಂಗ್ಲೀಷ್ ನೋಟ್ಸ್ಗಳನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ ಆನ್ಸರ್ಸ್ ಅನ್ನೋದನ್ನು ಕೂಡ ನೀವು ಕೂಡ ಒಂದು ಬ್ಲೂ ಪ್ರಿಂಟ್ ಎಕ್ಸ್ಪ್ಲೇನ್ ಮಾಡಿದ್ದನ್ನು ನೋಡಬಹುದು.